ನಮಸ್ಕಾರ. ನಾನಿಂದು ರಬ್ಬರ್ ಕೃಷಿಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಬೇಕು ಅಂತ ಹೇಳ್ತಿದ್ದೇನೆ. ಮೊದಲಾಗಿ ನನ್ನ ಹೆಸರು ಅವಿನಾಶ್ ದೇವರಮಜಲು. ಈಗ ಪ್ರಸ್ತುತ ನಾವೀಗ ರಬ್ಬರ್ ಒಂದು ಮುಖ್ಯ ವಾಣಿಜ್ಯ ಬೆಳೆಯಾಗಿ ರೂಪುಗೊಂಡಿದೆ. ಯಾಕೆಂದರೆ ಅಡಿಕೆ, ಕಾಳುಮೆಣಸು, ಕೊಕ್ಕೋ, ಗೇರುಬೀಜ, ಅದೇ ರೀತಿಯಲ್ಲಿ ಈಗ ಒಂದು ರಬ್ಬರ್ ಕೂಡ ಒಂದು ದೀರ್ಘಾವಧಿ ವಾಣಿಜ್ಯ ಬೆಳೆ. ಅಂತಾರಾಷ್ಟ್ರೀಯವಾಗಿ ಈಗ ನೋಡದಿದ್ರೆ ಈ ರಬ್ಬರ್ ಬೆಳೆಯಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿರುವಂಥದ್ದು ಥಾಯ್ಲ್ಯಾಂಡ್, ಎರಡನೇ ಸ್ಥಾನ ಈಗ ಇಂಡೋನೇಷ್ಯಾ, ಮೂರನೇದು ವಿಯೆಟ್ನಾಂ, ಭಾರತ ನಾಲ್ಕನೇ ಸ್ಥಾನದಲ್ಲಿದೆ. ಒಟ್ಟು ಉತ್ಪಾದನೆಯ ಈಗ ಜಗತ್ತಿನ ಒಟ್ಟು ಉತ್ಪಾದನೆಯ ಅರ್ಧದಷ್ಟು ಉತ್ಪಾದನೆಯನ್ನು ಬರೀ ಥಾಯ್ಲೆಂಡ್ ಒಂದೇ ದೇಶ ಹೊಂದಿದೆ. ಈಗ ನಾವು ಭಾರತಕ್ಕೆ ಬಂದರೆ ಅತಿ ಹೆಚ್ಚು ರಬ್ಬರ್ ಬೆಳೆಯುವಂಥ ರಾಜ್ಯ ಅಂತ ಹೇಳಿದರೆ ಕೇರಳ, ಎರಡನೇದಾಗಿ ಕರ್ನಾಟಕ. ಕರ್ನಾಟಕದಲ್ಲೂ ಕೂಡ ನಾವು ಗಮನಿಸಿದರೆ ದಕ್ಷಿಣ ಕನ್ನಡ ಪ್ರಥಮ ಸ್ಥಾನದಲ್ಲಿದೆ. ಅದೇ ರೀತಿ ಶಿವಮೊಗ್ಗ, ಕೊಡಗು, ಹಾಸನ ಮುಂತಾದ ಕಡೆ ಕಡೆ ಮುಂತಾದ ಕಡೆಗಳಲ್ಲಿ ಕೂಡ ರಬ್ಬರ್ ಬೆಳೆ ಬೆಳೀತಿದ್ದಾರೆ. ಆದರೆ ದಕ್ಷಿಣ ಕನ್ನಡದಲ್ಲಿ ಪ್ರಮುಖವಾಗಿ ರಬ್ಬರ್, ಅದರಲ್ಲಿ ಕೂಡ ದಕ್ಷಿಣ ಕನ್ನಡದಲ್ಲಿ ಸುಳ್ಯ ಮತ್ತು ಕಡಬ ತಾಲೂಕಲ್ಲಿ ಅತಿ ಹೆಚ್ಚು ರಬ್ಬರನ್ನು ಬೆಳೀತಾರೆ. ಅದರಲ್ಲಿ ಈಗ ಕಡಬ ಪ್ರತ್ಯೇಕ ತಾಲೂಕಾಗಿದೆ. ಅತಿ ಹೆಚ್ಚು ರಬ್ಬರ್ ಬೆಳೆಯುವ ಪ್ರದೇಶ ರಬ್ಬರ್ ತಾಲೂ ರಬ್ಬರ್ ಬೆಳೆಯುವ ಪ್ರದೇಶ ಕಡಬ ತಾಲೂಕಾಗಿದೆ. ಈಗ ನಾನು ಈ ರಬ್ಬರ್ ಕೃಷಿಯ ಬಗ್ಗೆ ಮೊದಲಾಗಿ ಸ್ವಲ್ಪ ಮಾಹಿತಿಯನ್ನು ಹೇಳ್ತೇನೆ. ಈಗಾಗಲೇ ನಾನು ಇನ್ನೊಂದು ಒಂದು ವಿಡಿಯೋದಲ್ಲಿ ರಬ್ಬರ್ ಟ್ಯಾಪಿಂಗಿನ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ, ಹೇಗೆ ಟ್ಯಾಪಿಂಗ್ ಮಾಡೋದು, ಏನೆಲ್ಲ ಬೇಕು ಅಂತ. ಈಗ ಮೊದಲಾಗಿ ಕೆಲವರಿಗೆ ಕೆಲವರ ಅಪೇಕ್ಷೆಯ ಮೇರೆಗೆ ರಬ್ಬರ್ ಕೃಷಿಗೆ ಸ್ವಲ್ಪ ಮಾಹಿತಿಯನ್ನು ನೀಡಲಿಕ್ಕಿದ್ದೇನೆ. ಈಗ ಒಂದು ರಬ್ಬರ್ ಮರ ಬೆಳಿಬೇಕಾದ್ರೆ ಅದು ಯಾವುದೇ ನೀರು ಹಾಕದೆ ಮಳೆಯಾಶ್ರಿತವಾಗಿ ಬೆಳೆಯುವಂಥದ್ದು. ಅದಕ್ಕೆ ನೀರಿನ ಅವಶ್ಯಕತೆ ಇರುವುದಿಲ್ಲ, ನಮಗೆ ಮಳೆಯನ್ನೇ ಆಶ್ರಯಿಸಿರುವಂಥದ್ದು. ಅಂದರೆ ಮಳೆಗಾಲದ ನೀರು ಮಾತ್ರ ಅದಕ್ಕೆ ಸಾಕಾಗ್ತದೆ. ಆದ ಕಾರಣ ಈ ರಬ್ಬರ್ ಪ್ಲಾಂಟೇಶನ್ ಅಂತ ಹೇಳುವಾಗ ಈ ರೀತಿ ಇಳಿಜಾರಾದ ಇಳಿಜಾರು ಗುಡ್ಡೆಯಲ್ಲಿ ಅದನ್ನು ಸರಿಯಾಗಿ ಒಪೋಸಿಟ್ ಸೈಡಿಗೆ ಇಳಿಜಾರು ಮಾಡಿಕೊಂಡು, ಅಂದರೆ ನೀರು ನಿಲ್ಲುವ ರೀತಿಯಲ್ಲಿ ಈ ರೀತಿ ಈ ಮನುಷ್ಯನ ಪಾದ ಹೇಗೆ ಇಳಿಜಾರಾಗಿದೆ ಆ ರೀತಿಯಲ್ಲಿ ರಬ್ಬರ್ ಪ್ಲಾಂಟೇಶನ್ ಇರ್ತದೆ. ಅದೇ ರೀತಿಯಾಗಿ ರಬ್ಬರ್ ಗಿಡವನ್ನು ನೆಡುವಂಥದ್ದು ಕೂಡ. ರಬ್ಬರ್ ಗಿಡ ಈಗ ಒಂದು ವರ್ಷದ ಇದು ಬಡ್ ಗಿಡ ಅಂತ ಹೇಳ್ತೇವೆ ನಾವು. ಅದರಲ್ಲಿ ಕೂಡ green bud, brown bud, G T ಹಾಗೆ ಬೇರೆ ಬೇರೆ ಇದೆ. ಆದರೆ ಎಲ್ಲರೂ ಈಗ ಆಯ್ಕೆ ಮಾಡಿರುವಂಥ ಮಾಡುವಂಥದ್ದು ಬ್ರೌನು ಬ್ರೌನ್ ಬಡ್ ಗಿಡವನ್ನು. ಹಾಗೆ ಆ ಬ್ರೌನ್ ಬಡ್ ಗಿಡ ಅಂದರೆ ನಾವು ಅದಕ್ಕಿಂತ ಮುಂಚಿತವಾಗಿ ನಾವು ರಬ್ಬರ್ ನೆಡುವಂಥ ಪ್ರದೇಶವನ್ನು ಈ ರೀತಿಯಾಗಿ ಇಳಿಜಾರಾಗಿ ಅದಕ್ಕೆ ಸಹ ಅದರಲ್ಲಿ ಈ ಪ್ಲ್ಯಾಟ್ಫಾರ್ಮ್ಗಳನ್ನು ಮಾಡಬೇಕಾಗ್ತದೆ. ಒಂದು ಪ್ಲ್ಯಾಟ್ಫಾರ್ಮ್ ಮಾಡುವಾಗ ಒಂದು ಸಾಲಿಂದ ಸಾಲಿಗೆ ಇಪ್ಪತ್ತು ಅಡಿ ಮತ್ತು ಗಿಡದಿಂದ ಗಿಡಕ್ಕೆ ಹತ್ತು ಅಡಿಯಾಗಿ ನಾವು ಅದನ್ನು ಆಲ್ರೆಡಿ ಆ ಪ್ರದೇಶವನ್ನು ಗುಂಡಿಯನ್ನು ತೋಡಿ ಆ ಗುಂಡಿಯನ್ನು ಮುಚ್ಚಿ ಅದಕ್ಕೆ ಬೇಕಾದ ಫರ್ಟಿಲೈಸರ್ಗಳನ್ನೆಲ್ಲ ಹಾಕಿ ನಾವು ಗಿಡ ನೆಡಬೇಕಾಗ್ತದೆ. ಆದ ಕಾರಣ ಒಂದು ಎಕರೆಯಲ್ಲಿ ಮ್ಯಾಕ್ಸಿಮಮ್ ಅಂದರೆ ಗರಿಷ್ಠ ಇನ್ನೂರರಿಂದ ಇನ್ನೂರ ಇಪ್ಪತ್ತು ಗಿಡಗಳ ತನಕ ರಬ್ಬರ್ಗಳನ್ನು ರಬ್ಬರ್ ಗಿಡವನ್ನು ನೆಡಲಿಕ್ಕಾಗ್ತದೆ. ಅದೇ ರೀತಿಯಲ್ಲಿ ರಬ್ಬರ್ ಮರ ನಾವು ಹೇಳುವಂಥದ್ದು, ಒಂದು ರಬ್ಬರ್ ಮರ ಟ್ಯಾಪಿಂಗ್ಗೆ ಬರಬೇಕಾದ್ರೆ ಐವತ್ತು ಇಂಚು ಎತ್ತರದಲ್ಲಿ ಅಥವಾ ನೂರ ಇಪ್ಪತ್ತೈದು ಸೆಂಟಿಮೀಟರ್ ಎತ್ತರದಲ್ಲಿ ಎತ್ತರದಲ್ಲಿ ಇಪ್ಪತ್ತು ಇಂಚಿಗಿಂತ ಮೇಲ್ಗಡೆ ಬರಬೇಕಾಗ್ತದೆ. ಆ ರೀತಿ ಮಾಡಬೇಕಾಗ್ತದೆ. ಇಪ್ಪತ್ತು ಇಂಚಿಗಿಂತ ಮೇಲ್ಗಡೆ ಬಂದ ನಂತರ ಟ್ಯಾಪಿಂಗ್ ಸ್ಟಾರ್ಟ್ ಮಾಡಬೇಕಾಗ್ತದೆ. ಆದ ಕಾರಣ ಸಾಧಾರಣ ಏಳು ವರ್ಷ ಕಳೆದ ನಂತರ, ಹತ್ತು ಹತ್ತು ಹನ್ನೆರಡು ವರ್ಷ ಕಳೆದ ನಂತರ ಮತ್ತೆ ಆ ಥಿಕ್ನೆಸ್ಸನ್ನು ನೋಡಲಿಕ್ಕಿಲ್ಲ, ಇಪ್ಪತ್ತು ಇಂಚು ಬಂದಿದ್ದ ಬರಲಿಲ್ಲ ಅದರ ಬಗ್ಗೆ ನೋಡಲಿಕ್ಕಿಲ್ಲ, ಅಂಥ ಮರಗಳನ್ನು ಕೂಡ ಟ್ಯಾಪಿಂಗ್ ಮಾಡ್ಬೋದು. ಅದೇ ರೀತಿಯಲ್ಲಿ ಈಗ ಇದೆಲ್ಲ ಒನ್ not five ಮರಗಳು ಅಂದರೆ ಈ ಸೈಂಟಿಸ್ಟ್ಗಳು ಈ ರಬ್ಬರ್ ಮರಗಳನ್ನು ಇದು ಮಾಡುವಾಗ ನಮಗೆ ಯಾವ ರೀತಿಯಲ್ಲಿ ಅದನ್ನು ನಮಗೆ ಕೃಷಿಕರಿಗೆ ಅದರ ಡೆವಲಪ್ಮೆಂಟ್ ಮಾಡಿಕೊಡ್ತಾರೆ. ಪ್ರತಿಯೊಂದನ್ನು ಕೂಡ ಅದರ ಅದರ ಗುಣ ವಿಶೇಷಗಳನ್ನು ವಿಶೇಷವಾಗಿ ಅವು ಸೈಂಟಿಫಿಕ್ ಆಗಿ ಅದನ್ನು ರಿಸರ್ಚ್ ಮಾಡಿ ಗಿಡಗಳನ್ನು ತಯಾರು ಮಾಡ್ತಾರೆ. ಇದು ಒನ್ not five ಮರಗಳು. ಈಗ one one four one one dub four one four one four four one three ಮತ್ತು ವಿಶೇ ಬೇರೆ ಬೇರೆ ರೀತಿಯ ಮರಗಳಿದೆ. ಅಂದರೆ ಅದರ ಅದರದ್ದೇ ಗುಣ ವೈಶಿಷ್ಟ್ಯಗಳಿರ್ತವೆ. ಕೆಲವು ಮರಗಳು ದಪ್ಪ ಬರ್ತವೆ, ಹೆಚ್ಚು ಹಾಲು ಬರ್ತದೆ, ಹಾಲು ತೆಳ್ಳಗೆ ಬರ್ತದೆ. ಆದರೆ ನಮ್ಮ ಪ್ರದೇಶಗಳಿಗೆ ನಾನು ಕಂಡುಕೊಂಡೆ ನಮ್ಮಲ್ಲಿ ಕೂಡ ಫೋರ್ ಒನ್ ಫೋರ್ ಮರ ಉಂಟು, ಅದರ ಹಾಲು ತೆಳ್ಳಗೆ ಉಂಟು, ಮತ್ತು ಆ ಮರಗಳು ಮಾತ್ರ ದಪ್ಪವಾಗಿ ಬೆಳೀತದೆ. ಆದರೆ ನನಗೆ ಸೂಕ್ತ ಅಂತ ಕಂಡು ಬಂದದ್ದು ಒನ್ not five ಮರಗಳು, ಉತ್ತಮ ಇಳುವರಿ ಕೂಡ ಇದೆ. ಈಗ ಈ ಮರಗಳೆಲ್ಲ ಆಲ್ರೆಡಿ ಟ್ಯಾಪಿಂಗ್ ಸ್ಟಾರ್ಟ್ ಮಾಡಿ ಹದಿನೈದು ವರ್ಷಗಳ ಆಯಿತು. ಈಗಲೂ ಉತ್ತಮ ರೀತಿಯಲ್ಲಿ ಇವುಗಳು ಇವೆ. ಹಾಗೆ ಇಷ್ಟು. ಇನ್ನು ಮುಂದೆ ನಾವು ರಬ್ಬರ್ನ ಬೇರೆ ಬೇರೆ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳಿಸಲಿದ್ದೇವೆ.